ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ನೋಡ್ರಿ, ತೊಗರಿಬೇಳೆ ಸಾರು. ಇದಂತೂ ಎಲ್ಲ ಸಾರ್ಕಿಂತ ಭಾಳ ಡಿಫ್ರೆಂಟ್ ಐತಿ ಮತ್ತು ರುಚಿನೂ ಅಷ್ಟು ಚಲೋ ಬರ್ತೈತಿ. ಮನ್ಯಾಗ ಏನೋ ಕಾಯಿಪಲ್ಯ ಇಲ್ಲ ಟೈಮ್ದಾಗ ಇದನ್ನು ಆರಾಮಾಗಿ 5 ನಿಮಿಷನ್ಯಾಗ ಮಾಡ್ಕೋಬೋದು ನೋಡ್ರಿ. ಈಗ ನೋಡೋಣ ಬರ್ರಿ ಹೆಂಗೆ ಮಾಡೋದಂತ. ನಾನಿಲ್ಲಿ 1 ಕಪ್ ಅಷ್ಟು ತೊಗರಿಬೇಳೆ ಈ ಥರ ಕುದಿಸಿ ಇಟ್ಕೊಂಡೇನಿ. ಈಗ ಒಂದು ಕಡ್ಗೋಲು ತೊಗೊಂಡು ಇದನ್ನು ಸಣ್ಣಗೆ ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಅಕಸ್ಮಾತಾಗಿ ಇದು ಭಾಳ ಗಟ್ಟಿ ಇತ್ತಂದ್ರೆ, ಬ್ಯಾಳೆ ಜಾಸ್ತಿ ಇದ್ದು, ಇದಕ್ಕೆ ಸ್ವಲ್ಪ ನೀವು ನೀರು ಹಾಕ್ಕೊಂಡು ಮತ್ತೊಂದು ಸಲ ಮ್ಯಾಶ್ ಮಾಡ್ಕೋರಿ. ಈಗ ಒಲೆ ಮ್ಯಾಗ ಒಂದು ಬೋಗಾನಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸ್ವೆ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಒಂದು ಎರಡು ಮೂರು ಅಷ್ಟು ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಜಜ್ಜಿ ಹಾಕ್ಕೊಳಕತ್ತೀನಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡೀನಿ. ಇವಾಗ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು, ಮೊದಲೇ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅವು ತೊಗರಿಬೇಳೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ. ಕಟ್ ಮಾಡಿದ್ದು ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿ ಕುದಿಯಾಕೆ ಬಿಡ್ಬೇಕು ನೋಡಿರಿ. ಈಗ 5 ನಿಮಿಷ ಆಗಾನ ನೋಡಿರಿ, ಸಾರು ಎಷ್ಟು ಗಟ್ಟಿಯಾಗಿ ಚಲೋ ಆಗಿ ಬಂದೈತಿ. ಪ್ಲೀಸ್ ನಿಮಗೂ ಇಷ್ಟ ಆದ್ರೆ ಒಂದು ಸಲ ಮಾಡ್ಕೊರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.